ನೋಡಿ ಎಷ್ಟು ಜೋರಾಗಿ ಹರಿತಾ ಇದೆ ನದಿ. ಇದೆಲ್ಲ ತಮಿಳ್ನಾಡಿಗೆ ಹೋಗ್ತಾರಂತ ನೀರು ಇದೆಲ್ಲ. ಇದು ಸತ್ಯಗಾಲ ಸೇತುವೆ ಇದು. ಇಲ್ಲಿಂದ ಹರ್ಕೊಂಡು ತಮಿಳ್ನಾಡು ಕಡೆಗೆ ಹೋಗ್ತಾ ಇದೆ ನೀರು, ಕಾವೇರಿ ನದಿ ಇದು. ನೋಡಿ ಎಷ್ಟು ಜೋರಾಗಿ ಹರಿತಾ ಇದೆ ನದಿ ಅಂತ. ಸುಮಾರು ಒಂದು ಕಿಲೋಮೀಟರ್ ದೂರ ಅಷ್ಟು ಅಗಲ ನೀರು ಹರಿತಾ ಇದೆ ಇವಾಗ. ನೋಡಿ ಎಷ್ಟು ಜೋರಾಗಿ ಹರಿತಾ ಇದೆ ನದಿ. ಎಲ್ಲ ನೀರು ಮೇಟೂರ್ ಡ್ಯಾಮ್ಗೆ ಹೋಗ್ತಾ ಇದೆ ತಮಿಳ್ನಾಡಿಗೆ. ಇಲ್ಲಿಂದ ಹೊಗೆನೆಕಲ್ಗೆ ಹೋಗಿ ಹೊಗೆನೆಕಲ್ಲಿಂದ ತಮಿಳ್ನಾಡು ಮೇಟೂರ್ ಡ್ಯಾಮ್ಗೆ ಹೋಗ್ತಾ ಇದೆ ಈ ನೀರೆಲ್ಲ. ನೀವು ನೋಡ್ಬೋದು ಎಷ್ಟು ಜೋರಾಗಿ ಹರಿತಾ ಇದೆ ನೀರು ಅಂತ. ನೋಡಿ.
ನಿನ್ನೆ ಮೊನ್ನೆ ಎಲ್ಲ ಆ ಸೇತುವೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಸೇತುವೆ ಮೇಲೆ ಹೋಗ್ತಾ ಇತ್ತು ನೀರು. ಇವತ್ತು ಸ್ವಲ್ಪ ಕಮ್ಮಿ ಆಗಿದೆ, ಜೋರಾಗಿ ಹೋಗೋಂಥ ನೀರು. ನಿನ್ನೆ ಮೊನ್ನೆ ಎಲ್ಲ ಬಂದು ಎರಡು ದಿನದ ಹಿಂದೆ ಬಂದ್ಬಿಟ್ಟು ಆ ಸೇತುವೆ ಏನು ಕಾಣಿಸ್ತಾ ಇದೆ, ಆ ಸೇತುವೆ ಕಂಪ್ಲೀಟ್ ಕ್ಲೋಸ್ ಆಗಿತ್ತು. ಆ ಸೇತುವೆ ಮೇಲ್ಗಡೆಯಿಂದ ನೀರು ಹೋಗ್ತಾ ಇತ್ತು, ಅಷ್ಟೊಂದು ನೀರು ಜೋರಾಗಿ ಹೋಗ್ತಾ ಇತ್ತು. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಅದು ಬ್ರಿಟಿಷ್ ಕಾಲದಲ್ಲಿ ರಾಜರು, ಮೈಸೂರು ರಾಜರು ಕಟ್ಟಿಸಿರುವಂಥ ಸೇತುವೆ ಅದು, ಹಳೆಯ ಸೇತುವೆ. ಆ ಸೇತುವೆ ಮೇಲೆ ಮುಂದೆ ರಾಜರ ಕಾಲದಲ್ಲಿ ಎತ್ತಿನ ಗಾಡಿ, ಈ ತರ ಎತ್ತಿನ ಗಾಡಿಗಳೆಲ್ಲ ಆ ಸೇತುವೆ ಮೇಲೆ ಹೋಗ್ತಾ ಇದ್ದಿದ್ದು. ಇವಾಗ ಈ ಎರಡು ಹೊಸ ಸೇತುವೆ ಮಾಡಿರೋದು.